ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome Namma Anveshane. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ನೀವು ಆಲ್ರೆಡಿ ಟೈಟಲ್ ತಮ್ಮಲ್ಲಿ ನೋಡಿದೀರಾ, ರಾಪಿಡೊ ಕಂಪನಿಗೆ ಹತ್ತು ಲಕ್ಷ ದಂಡ ಬಿದ್ದಿದೆ. ಸೊ ಇದು ಏನಕ್ಕೆ ಬಿದ್ದಿದೆ, ಬೈಕ್ ಟ್ಯಾಕ್ಸಿ ಸ್ಟಾರ್ಟ್ ಆಗಿರೋದು ಬಿದ್ದಿದೆ ಏನು ಅಂತ ಒಂದಷ್ಟು ಜನ ಈ ಇನ್ಫಾರ್ಮೇಶನ್ ನಾನು ಕಳ್ಸ್ಬಿಟ್ಟು ಮಿಸ್ ಅಂದ್ರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ರ, ಬೈಕ್ ಟ್ಯಾಕ್ಸಿ ಸ್ಟಾರ್ಟ್ ಆಗಿರೋದಕ್ಕೆ ಹತ್ತು ಲಕ್ಷ ದಂಡ ಹಾಕಿದ್ದಾರೆ ಅಂತ. ಆಕ್ಚುಲಿ ಅದಲ್ಲ, ನಾನು ಒಂದಷ್ಟು ಕಡೆ ಡೇಟನ್ನ ಕಲೆಕ್ಟ್ ಮಾಡ್ಕೊಂಡು ನಿಮ್ಗೆ ಆ, ತಗೊಬಂದಿದ್ದೀನಿ. ಸೊ ಈಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಬೈಕ್ ಟ್ಯಾಕ್ಸಿ ಆರಂಭ ಆದ ಖುಷಿಯಿಂದ ರ್ಯಾಪಿಡೋಗೆ ಹತ್ತು ಲಕ್ಷ ರು ದಂಡ, ಕಾರಣ ಏನು ಗೊತ್ತಾ? ಸೊ ಇಲ್ಲಿ ಕನ್ಫ್ಯೂಷನ್ ಮಾಡಿದ್ದಾರೆ ನ್ಯೂಸ್ ಚಾನಲ್ ಅವರು. ಅದೇನಪ್ಪ ಅಂತಂದ್ರೆ, ಆ, ಇದು ಬಂದು ಲೈಕ್ ಕ್ಲಿಯರ್ ಆಗಿ ಓದ್ತೀನಿ ನೋಡಿ. ದಾರಿ ತಪ್ಪಿಸುವ ಜಾಹೀರಾತುಗಳನ್ನು ಪ್ರಸಾರ ಮಾಡಿದರಿಂದ ಕೇಂದ್ರ ಗ್ರಾಹಕ ರಕ್ಷಣಾ ಪ್ರಾಧಿಕಾರ C C P M P A Rapido ಸಂಸ್ಥೆಗೆ ಹತ್ತು ಲಕ್ಷ ದಂಡ ವಿಧಿಸಿದೆ. ಅಂದ್ರೆ ಆ, ಇದು ಲೈಕ್ ಅಡ್ವರ್ಟೈಸ್ಮೆಂಟ್ಸ್ ಅಲ್ಲಿ ಮಿಸ್ಗೈಡ್ ಮಾಡಿದ್ದಾರೆ ಅಂದ್ಬಿಟ್ಟು ಈ ಒಂದು ಹತ್ತು ಲಕ್ಷ ದಂಡ ಬಿದ್ದಿರೋದು. ಇದು ಏನಕ್ಕೆ ಅಂತ ನಿಮ್ಗೆ ಓದ್ ಹೇಳ್ತೀನಿ ನೋಡಿ. ಕಳೆದ ಎರಡು ತಿಂಗಳುಗಳಿಂದ ಸೇವೆ ನಿಲ್ಲಿಸಿದ ಬೈಕ್ ಟ್ಯಾಕ್ಸಿ ಇಂದಿನಿಂದ ಪುರ ಪುನರಾರಂಭಗೊಂಡಿದೆ. ಊಬರ್ ಮತ್ತು ರ್ಯಾಪಿಡೋ ಸಂಸ್ಥೆಗಳ ಆಪ್ ಮೂಲಕ ಸೇವೆ ಆರಂಭಿಸಿವೆ. ಆದರೆ ಇದರ ನಡುವೆ ರ್ಯಾಪಿಡೋ ಸಂಸ್ಥೆಗೆ ಬರೋಬ್ಬರಿ ಹತ್ತು ಲಕ್ಷ ರು ದಂಡ. ಸೊ ಏನಕ್ಕೆ ಬಿದ್ದಿದೆ ಅಂದ್ರೆ, ದಾರಿ ತಪ್ಪಿಸುವ ಜಾಹೀರಾತುಗಳನ್ನು ಪ್ರಸಾರ ಮಾಡಿದರಿಂದ ಕೇಂದ್ರ ಗ್ರಾಹಕರ ರಕ್ಷಣಾ ರ್ಯಾಪಿಡೋ ಸಂಸ್ಥೆಗೆ ಹತ್ತು ಲಕ್ಷ ದಂಡ ವಿಧಿಸಿದೆ. ಆ ಓಕೆ, ಇಲ್ಲಿ ಹಾಕಿದೆ ನೋಡಿ, ಹಾಕ್- ಹಾಕಿದ್ದಾರೆ ನೋಡಿ. ಗ್ಯಾರಂಟಿ ಆಟೋ ಮತ್ತು ಐದು ನಿಮಿಷದಲ್ಲಿ ಆಟೋ ಎಂಬ ಜಾಹೀರಾತುಗಳನ್ನು ಗ್ರಾಹಕರನ್ನು ವಂಚಿಸಿವೆ. ಗ್ರಾಹಕರು ಸಲ್ಲಿಸಿದ ದೂರುಗಳ ಆಧಾರದ ಮೇಲೆ ಈ ಕ್ರಮ ಕೈಗೊಳ್ಳಲಾಗಿದೆ. ಮೋಸ ಹೋದ ಗ್ರಾಹಕರಿಗೆ ಹಣವನ್ನು ಮರುಪಾವತಿಸಿ ಮಾಡಲು ನಿರ್ದೇಶಿಸಲಾಗಿದೆ ಎಂದು ಹೇಳಲಾಗಿದೆ. ಸೊ ಇವರು ಒಂದಷ್ಟು ಅಡ್ವರ್ಟೈಸ್ಮೆಂಟ್ ನ ಕೊಟ್ಟಿದ್ರು, ಗ್ಯಾರಂಟಿ ಆಟೋ, ಐದ್ ನಿಮಿಷದಲ್ಲಿ ನಿಮ್ಮ ಮುಂದೆ ಆಟೋ ಅಂತ ಒಂದಷ್ಟು ಅಡ್ವರ್ಟೈಸ್ಮೆಂಟ್ ರ್ಯಾಪಿಡೋದವ್ರು ಬಂದಿತ್ತು, ನೀವು ನೋಡಿರ್ತೀರಾ. ಸೊ ಆ ಒಂದು ಲೈಕ್ ಮಿಸ್ಗೈಡ್ ಮಾಡಿದ್ದಾರೆ, ಅದು ಆಗ್ಲಿಲ್ಲ, ಸ ಇವರು ಸರ್ವಿಸ್ ಕರೆಕ್ಟ್ ಆಗಿ ಕೊಟ್ಟಿಲ್ಲ ಅಂದ್ಬಿಟ್ಟು ಕಸ್ಟಮರ್ಸ್ ಹೋಗ್ಬಿಟ್ಟು ಇವ್ರ ಮೇಲೆ ಕಂಪ್ಲೇಂಟ್ ಆಗಿರೋದ್ರಿಂದ ಇವ್ರಿಗೆ ಇವ್ರ ಮೇಲೆ ಹತ್ತು ಲಕ್ಷ ದಂಡ ಬಿದ್ದಿರೋದು. ಆ ಏನಪ್ಪಾ ಅದು ಅಂತ ಇನ್ನೊಂದ್ಸರಿ ಹೇಳ್ತೀನಿ ನೋಡಿ. ದಾರಿ ತಪ್ಪಿಸುವ ಜಾಹೀರಾತು ಯಾವುದು ಅಂದ್ರೆ, ರ್ಯಾಪಿಡ್ ಸಂಸ್ಥೆಯ ಗ್ಯಾರಂಟಿ ಆಟೋ, ಐದು ನಿಮಿಷದಲ್ಲಿ ಆಟೋ ಇಲ್ಲವೇ ಐವತ್ತು ರೂಪಾಯಿ ಪಡೆಯಿರಿ ಎಂಬ ಜಾಹೀರಾತುಗಳನ್ನು ನೀಡಿತ್ತು. ಓ, ಇದು ನೋಡಿರ್ತೀರ ನೀವು, ಐದ್ ನಿಮಿಷದಲ್ಲಿ ನಿಮ್ಮ ಮುಂದೆ ಆಟೋ ಬಂದಿಲ್ಲ ಅಂದ್ರೆ ಐವತ್ತು ರೂಪಾಯಿ ನಿಮ್ಗೆ ಅಮೌಂಟ್ ತಗೊಳ್ಳಿ ಅನ್ನೋ ಒಂದು ಅಡ್ವರ್ಟೈಸ್ಮೆಂಟ್ ಬರ್ತಾ ಇತ್ತು. ಈ ತರ ಅಡ್ವರ್ಟೈಸ್ಮೆಂಟ್ ಅಡ್ವರ್ಟೈಸ್ಮೆಂಟ್ಸ್ ಬಂದಿರೋದ್ರಿಂದ ಅದು ಕೆಲವು ಕಸ್ಟಮರ್ಸ್ ಅದ್ರದ್ದು ಆ, ತಗೊಂಡು ಆಧಾರದ ಮೇಲೆ ಕಂಪ್ಲೇಂಟ್ ಮಾಡಿರೋದ್ರಿಂದ ಅವ್ರಿಗೆ ಆ, ಹತ್ತು ಲಕ್ಷ ಫೈನ್ ಬಿದ್ದಿರೋದು. ಆ ಇಂತಹ ದಾರಿ ತಪ್ಪಿಸುವ ತಪ್ಪಿಸುವ ಜಾಹೀರಾತುಗಳನ್ನು ಬಹುಕಾಲದಿಂದ ಬಳಸಲಾಗುತ್ತಿದೆ. ಮ- ಮಾಹಿತಿ ಪ್ರಕಾರ ಓದುವವರೇ ವರ್ಷದಿಂದ ಈ ಜಾಹೀರಾತು ಪ್ರಸಾರ ಮಾಡಲಾಗುತ್ತಿದೆ. ಇದು ಹಲವಾರು ಭಾಷೆಗಳಲ್ಲಿ ನೂರ ಇಪ್ಪತ್ತು ಮಹಾನಗರಗಳಲ್ಲಿ ಪ್ರಸಾರ ಮಾಡಲಾಗಿತ್ತು. ಜೂನ್ ಇಪ್ಪತ್ನಾಲ್ಕು ರಿಂದ ಜೂನ್ ಇಪ್ಪತ್ತೈದರವರೆಗೆ ರ್ಯಾಪಿಡೋ ವಿರುದ್ಧ ಒಟ್ಟು ಸಾವಿರದ ಇನ್ನೂರ ಗ್ರಾಹಕರು ಆ, ಬಗ್ಗೆ ದೂರು ಸಲ್ಲಿಸಿದರು. ಓಹೋ, ಸಾವಿರದ ನು- ಇನ್ನೂರು ಜನ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ರೆ ಇನ್ನು ಅದು ಆಕ್ಷನ್ ಆಗದೆ ಇರ್ತದ? ಸೊ ಅದು ಒಂದು ಇದ್ರ ಮೇಲೆ.
ಸೊ ಸಚಿವಾಲಯ ಹೇಳಿಕೆ ಇದ್ರ ಬಗ್ಗೆ ಏನ್ ಕೊಟ್ಟಿದ್ದೇವೆ ನೋಡೋಣ ಬನ್ನಿ. ಇಂತಹ ನಿರ್ಬಂಧಗಳು ಕೊಡುಗೆಯ ಮೌಲ್ಯ ಮೌಲ್ಯವನ್ನು ಗಣನೀಯವಾಗಿ ಕಡಿಮೆ ಮಾಡಿತು ಮತ್ತು ಗ್ರಾಹಕರು ಅಸಮಂಜಸವಾಗಿ ಸಾರಿ ಅಸಮಂಜಸವಾಗಿ ಸಾರಿ ಕನ್ನಡ ನನಗೊಂಚೂರು ಇದಾಗುತ್ತೆ, ಕಡಿಮೆ ಸಮಯದಲ್ಲಿ ರ್ಯಾಪಿಡೋನಿಂದ ಮತ್ತೊಂದು ಸೇವೆಯನ್ನು ಬಳಸಲು ಪರಿ ಪರಿಣಾಮಕಾರಿಯಾಗಿ ಒತ್ತಾಯಿಸಿತು ಎಂದು ಸಚಿವಾಲಯ ಹೇಳಿಕೆಯಲ್ಲಿ ತಿಳಿಸಿತು. ಸೊ ಗ್ರಾಹಕರ ಸಹಾಯವಾಣಿ. ಹ್ಮ್ ಓಕೆ. ಸೊ ಗೈಸ್, ಇದು ಆ, ಈ ವಿಚಾರ. ಇವರು ಕಂಪ್ನಿಯವರು ಈ ಗ್ಯಾರಂಟಿ ಆಟೋ ಐದು ನಿಮಿಷದಲ್ಲಿ ಆಟೋ ನಿಮ್ಮ ಮುಂದೆ ನಿಮ್ಮ ಮುಂದೆ ಐದು ನಿಮಿಷದಲ್ಲಿ ಆಟೋ ಬಂದಿಲ್ಲ ಅಂದ್ರೆ ನಿಮ್ಗೆ ಹತ್ತು ಲ- ಐ- ಐವತ್ತು ಸಾವಿರ ರೂಪಾಯಿ, ಸಾರಿ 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 ಐವತ್ತು ರೂಪಾಯಿ ಸಿಗುತ್ತೆ. ಐದು ನಿಮಿಷದಲ್ಲಿ ನಿಮ್ಮ ಮುಂದೆ ಆಟೋ ಬಂದಿಲ್ಲ ಅಂದ್ರೆ ಐವತ್ತು ರೂಪಾಯಿ ಸಿಗುತ್ತೆ ಅನ್ನೋ ಒಂದು ಈ ಅಡ್ವರ್ಟೈಸ್ಮೆಂಟ್ಸ್ ಏನ್ ಬರ್ತಾ ಇತ್ತು, ಇದು ಇದ್ರ ಎಲ್ಲೂ ಯೂಸ್ ಆಗ್ಲಿಲ್ಲ ಅಂದ್ಬಿಟ್ಟು ಸಾವಿರದ ಐನೂರು ಜನ ಹೋಗ್ಬಿಟ್ಟು ರಾಪಿಡೋ ಕಂಪ್ನಿಯ ವಿರುದ್ಧ ಹೋಗಿ ಕಂಪ್ಲೇಂಟ್ ಮಾಡಿರೋದಕ್ಕೆ ಕಂಪ್ನಿಗೆ ಹತ್ತು ಲಕ್ಷ ದಂಡನ ವಿಧಿಸಿದ್ದಾರೆ. ಇಲ್ಲಿ ಏನಾಗಿದೆ ಅಂತಂದ್ರೆ ಈ ಬೈಕ್ ಟ್ಯಾಕ್ಸಿ ಆನ್ ಆಗೋ ಟೈಮ್ಗೆನೆ, ಅಂದ್ರೆ ಈ ಮತ್ತೆ ಇವ್ರು ಏನ್ ಆನ್ ಮಾಡ್ಕೊಂಡ್ರು ಅದೇ ಟೈಮ್ಗೆ ಇದು ಬಂದಿರೋದ್ರಿಂದ ಇಲ್ಲಿ ಮಿಸ್ಗೈಡ್ ಮಾಡ್ಬಿಟ್ಟಿದ್ದಾರೆ. ಬೈಕ್ ಟ್ಯಾಕ್ಸಿ ಆರಂಭದ ಖುಷಿಯಲ್ಲಿದ್ದ ರ್ಯಾಪಿಡೋಗೆ ಹತ್ತು ಲಕ್ಷ ರು ದಂಡ ಅಂತ ಒಂದು ಏನ್ ಇವರು ಸ್ಟೇಟ್ಮೆಂಟ್ ಬಂದಿದೆ. ಇದರಿಂದ ಎಲ್ಲರೂ ಅನ್ಕೊಂಡಿರೋದೇನಪ್ಪ ಅಂದ್ರೆ ಬೈಕ್ ಟ್ಯಾಕ್ಸಿಗೂ ಇದಕ್ಕೇನೋ ಸಂಬಂಧ ಇದೆ, ಬೈಕ್ ಟ್ಯಾಕ್ಸಿ ಸ್ಟಾರ್ಟ್ ಮಾಡಿರೋದಕ್ಕೆ ಕಂಪ್ನಿಯವ್ರಿಗೆ ಬಿದ್ದಿರೋದು ಅಂತ ಮಿಸ್ಗೈಡ್ ಆಗ್ತಿದ್ರ. ಇಲ್ಲ, ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ಅದೇ ಬೇರೆ ಇದೇ ಬೇರೆ. ಇದು ಬಂದು ಆಟೋ ವಿಚಾರಕ್ಕೆ, ಅಂದ್ರೆ ಆಟೋ ವಿಚಾರಕ್ಕೆ ಏನು ಇವರು ಅಡ್ವರ್ಟೈಸ್ಮೆಂಟ್ಸ್ ನ ಮಾಡಿದ್ರು ಆ ವಿಚಾರಕ್ಕೆ ಇವ್ರಿಗೆ ಹತ್ತು ಲಕ್ಷ ದಂಡ ಬಿದ್ದಿರೋದು ಕಂಪ್ನಿಯವ್ರಿಗೆ. ಇದೆಲ್ಲ ಯಾವ ಲೆಕ್ಕ ಅವ್ರಿಗೆ ಬಿಡಿ, ಕಂಪ್ನಿಯವ್ರಿಗೆಲ್ಲ ಇವೆಲ್ಲ ಜುಜುಬಿ ಅನ್ಸುತ್ತೆ ನನ್ನ ಪ್ರಕಾರ. ಅಂಡ್ ಮಿಸ್ಗೈಡ್ ಆಗ್ಬೇಡಿ ಹುಡುಗರು ಅಷ್ಟೇ, ಇದಕ್ಕೂ ಬೈಕ್ ಟ್ಯಾಕ್ಸಿಗೂ ಯಾವ್ದು ಸಂಬಂಧ ಇಲ್ಲ. ಹಂಗನ್ಬಿಟ್ಟು ಬೈಕ್ ಟ್ಯಾಕ್ಸಿದು ಇವರೆಲ್ಲ ಏನು ಒಂದಷ್ಟು ಅಡ್ವರ್ಟೈಸ್ಮೆಂಟ್ಸ್ ಕೊಟ್ಟಿದ್ರು, ಇದ್ರ ಮೇಲೇನು ಕಂಪ್ಲೇಂಟ್ ಮಾಡಿದ್ರು ಮಾಡ್ಬೋದು ಒಂದಷ್ಟು ಜನ ಅಂತ ನನ್ನ ಪ್ರಕಾರ. ಯಾಕಂತಂದ್ರೆ ಮಾಡ್ತಾರ ಇಲ್ಲ ಗೊತ್ತಿಲ್ಲ, ಆ, ಮಾಡಲ್ಲ ಅನ್ಕೊಂತೀನಿ. ಯಾಕಂದ್ರೆ ಇದು ಸ್ಟೋ ಏನೋ ಒಂದಷ್ಟು ಗೊಂದಲಗಳು ಪ್ರಶ್ನೆಗಳಿದೆ. ಸೊ ಬಟ್ ಆದ್ರೆ ಏನಂತ ನಮಗೂ ಗೊತ್ತಿಲ್ಲ. ಸೊ ಇದು ಇನ್ಫಾರ್ಮೇಶನ್. ಸುಮಾರು ಜನ ಇದ್ರನ್ನ ನನಗೆ ಬ್ರೋ ಇದು ಏನು ಬ್ರೋ ಹತ್ತು ಲಕ್ಷ ದಂಡ ಹಾಕಿದಾರಂತೆ ರಾಪಿಡೋ ಕಂಪ್ನಿ ಮೇಲೆ ಹತ್ತು ಲಕ್ಷ ದಂಡ ಹಾಕಿದ್ದಾರೆ, ಮೋಸ್ಟ್ಲಿ ರ್ಯಾಪಿಡೋ ಆನ್ ಮಾಡಿರೋದಕ್ಕ ನಾವು ಮಾಡ್ಬೋದಾ ಮಾಡ್ಬಾರ್ದಾ, ಎಲ್ಲಿ ಇದು ಹೆಂಗಾಗ್ಬಿಟ್ಟಿದೆ ಅಂದ್ರೆ ಬೈಕ್ ಟ್ಯಾಕ್ಸಿ ಅಂತ ಎಲ್ಲಾದ್ರೂ ಒಂದು ಕಡೆ ಪಾಯಿಂಟ್ ಬಂದ್ರೆ ಎಲ್ಲರೂ ಕನ್ಫ್ಯೂಷನ್ ಮಾಡ್ಕೊಂಡ್ಬಿಟ್ಟು ಗೊಂದಲ ತಗೊಂಬಂದು ಎಲ್ಲ ಒಂದು ತರ ತಗೊಂಬಂದ್ಬಿಡ್ತೀರಾ. ಸೊ ದಯವಿಟ್ಟು ಇದಕ್ಕೂ ಅದಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ, ಆರಾಮಾಗಿರಿ. ಅಂಡ್ ಇದು ಬಂದು ಕಂಪ್ನಿಯವ್ರಿಗೆ ಬಿದ್ದಿರೋದು ಜಾಹೀರಾತುಗಳು, ಅಡ್ವರ್ಟೈಸ್ಮೆಂಟ್ಸ್ ನ ಏನ್ ಫಾಲ್ಸ್ ಅಡ್ವರ್ಟೈಸ್ಮೆಂಟ್ಸ್ ಮಾಡಿದ್ದಾರೆ ಅಂದ್ಬಿಟ್ಟು ಹತ್ತು ಲಕ್ಷ ಬಿದ್ದಿರೋದು. ಸೊ ಇದಾಗಿತ್ತು ಈ ಒಂದು ಇನ್ಫಾರ್ಮೇಶನ್. ನಿಮ್ಗೆ ಈ ಇನ್ಫಾರ್ಮೇಶನ್ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲನ್ನ ಕ್ಲಿಕ್ ಮಾಡ್ಕೊಳ್ಳಿ. ಅಂಡ್ ಮುಂದಿನ ವಾರದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿ ಶಂಕರ್. ಯಾರೆಲ್ಲ ಡ್ಯೂಟಿ ಮಾಡ್ತಿದ್ರೆ ದಯವಿಟ್ಟು ಹುಷಾರಾಗಿ ಡ್ಯೂಟಿ ಮಾಡಿ, ಆದಷ್ಟು ಹೆಲ್ಮೆಟ್ನ ಹಾಕೊಳ್ಳಿ. ಆಮೇಲೆ ಇನ್ನೊಂದು ಹೇಳ್ತೀನಿ, ಆ, ದಯವಿಟ್ಟು ಹುಷಾರಾಗಿ ಕೆಲಸ ಮಾಡಿ.